ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಏಪ್ರಿಲ್ 2ನೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರಲ್ವಾ. ಇವಾಗ ನಾಳೆನೇ ಎರಡನೇ ವಾರ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ನಾಳೆ ಹಣ ಬಿಡುಗಡೆ ಆಗ್ತಾ ಇದೆಯಾ, ಎಷ್ಟು ಗಂಟೆಗೆ ಬಿಡುಗಡೆ ಆಗ್ತಾ ಇದೆ, ಹಾಗೆ ಯಾವೆಲ್ಲ ಜಿಲ್ಲೆಗಳಿಗೆ ನಾಳೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 18ನೇ ಕಂತಿನ ಹಣ ಕೂಡ ಇದುವರೆಗೂ ಎಷ್ಟು ಜನರಿಗೆ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ 19ನೇ ಕಂತಿನ ಹಣದಲ್ಲೂ ಕೂಡ ಒಂದಿಷ್ಟು ಬದಲಾವಣೆಗಳಾಗಿದೆ. ಏನೇನು ಬದಲಾವಣೆಗಳಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 18ನೇ ಕಂತಿನ ಹಣದ ಬಗ್ಗೆ ಫಸ್ಟು ತಿಳಿಸ್ಕೊಡ್ತೀನಿ. 18ನೇ ಕಂತಿನ ಹಣ ಆಲ್ಮೋಸ್ಟ್ ಒಂದು 80% ಜನಗಳಿಗೆ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಆಲ್ಮೋಸ್ಟ್ ಈಗ 18ನೇ ಕಂತಿನ ಹಣದ ಬಗ್ಗೆ ಯಾರೂ ಅಷ್ಟಾಗಿ ಕಮೆಂಟ್ ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಬಂದಿದೆ ಬಂದಿದೆ ಅಂತಲೇ ಕಮೆಂಟ್ ಮಾಡ್ತಾ ಇದ್ದಾರೆ. ಈ 18ನೇ ಕಂತಿನ ಹಣ ನೀವು ನೋಡಿರ್ಬೋದು, ಬಿಡುಗಡೆ ಆಗಿ ಒಂದು 5-6 ದಿನ ಆಯಿತು, ಒಂದು 5-6 ದಿನದ ಮೇಲೆ ಆಯಿತು. ಬಟ್ ಇದು ಬಿಡುಗಡೆ ಆಗಿ ಒಂದು 5 ದಿನದಷ್ಟಲ್ಲೇ ತುಂಬ ಜನರಿಗೆ ಹಣ ರಿಸೀವ್ ಆಯಿತು. 16, 17ನೇ ಕಂತಿನ ಹಣಕ್ಕೆ ಹೋಲಿಸ್ಕೊಂಡ್ರೆ 18ನೇ ಕಂತಿನ ಹಣ ಸ್ವಲ್ಪ ಸ್ಪೀಡಾಗಿ ಬಂತು ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ 19ನೇ ಕಂತಿನ ಹಣ ಕೂಡ ಅಷ್ಟೇ ಇಷ್ಟೇ ಸ್ಪೀಡಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಅದನ್ನು ಒಂದು ಪ್ರೋಸೆಸ್ನ ಚೇಂಜ್ ಮಾಡ್ಬೇಕಂತೇಳಿ ಸೊ ಅದು ಡಿಲೇ ಆಯಿತು. 16 ಮತ್ತು 17ನೇ ಕಂತಿನ ಹಣ, 18ನೇ ಕಂತಿನ ಹಣ ಪ್ರೋಸೆಸ್ ತುಂಬಾ ಸ್ಪೀಡಾಗಾಯಿತು. ಸೊ ಹಾಗಾಗಿ ಒಂದು 4-5 ದಿನದಷ್ಟರಲ್ಲಿ ಒಂದು 70% ಅಷ್ಟು ಜನರಿಗೆ ಬಂತು. ಇನ್ನೊಂದು 10 to 15% ಜನರಿಗೆ ಅಷ್ಟೇ ಬರಬೇಕಾಗಿರೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಉಳಿದಂಥವ್ರು ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು 19ನೇ ಕಂತಿನ ಹಣನೂ ಕೂಡ ಅಷ್ಟೇ, 18ನೇ ಕಂತಿನ ಹಣ ಥರನೇ ಏನಾದರೂ ಬಂತು ಅಂದರೆ ಒಂದು 4-5 ದಿನದಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ 19ನೇ ಕಂತಿನ ಹಣ ಕೂಡ ಬರುತ್ತೆ. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರೋ 19ನೇ ಕಂತಿನ ಹಣನೂ ಕೂಡ ಆಲ್ರೆಡಿ ನಮಗೆ ಸರ್ಕಾರದ ಕಡೆಯಿಂದ ಹಣ ರಿಲೀಸ್ ಆಗಿ ನಮ್ಮ ಇಲಾಖೆಗೆ ಬಂದಿದೆ. ಅಂದರೆ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ರಿಲೀಸ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಮ್ಮ ಇಲಾಖೆಗೆ ಬಂದಿದೆ. ಆಲ್ರೆಡಿ ಅವರು ಟ್ರೆಸರಿಗೂ ಕೊಟ್ಟಿದ್ದಾರಂತೆ ಹಣನ. ಅಂದರೆ ಯಾವಾಗ ಬೇಕಿದ್ರೂ ಕೂಡ ಬಿಡುಗಡೆ ಆಗ್ಬೋದು. ಹೋದ ವಾರ ಅಪ್ಡೇಟನ್ನು ಕೊಟ್ಟರು, ಏಪ್ರಿಲ್ 2ನೇ ವಾರದಲ್ಲಿ ನಾವು ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನಾಳೆಯಿಂದನೇ ಎರಡನೇ ವಾರ ಸ್ಟಾರ್ಟ್ ಆಗ್ತಾ ಇರೋದು. ಬಹುಶಃ ನಾಳೆ ಹೇಳೋದಕ್ಕಾಗಲ್ಲ, ನಾಳೆ ಬಂದರೂ ಬರ್ಬೋದು ಅಥವಾ ಮಂಗಳವಾರ ಬುಧವಾರ ಯಾವಾಗಾದ್ರೂ ಕೂಡ ಬರ್ಬೋದು. ಬಟ್ ಏಪ್ರಿಲ್ 2ನೇ ವಾರ ಅಂತ ತಿಳಿಸಿದಾರಲ್ವಾ, ಅವ್ರು ಆಲ್ಮೋಸ್ಟ್ ತಿಳಿಸೇ ಒಂದು 4-5 ದಿನದ ಮೇಲಾಯಿತು. ಬಹುಶಃ ನಾಳೆಯಿಂದ ಬರೋ ಚಾನ್ಸಸ್ ಇದೆ. ಇಲ್ಲಿ 80% ನಾಳೆಯಿಂದ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಇನ್ನು 20% ಹೇಳೋಕ್ಕಾಗಲ್ಲ. 20% ಬುಧವಾರ, ಗುರುವಾರ ಅಥವಾ ನೆಕ್ಸ್ಟ್ ವೀಕ್ ಅಂತ ಹೇಳಿದ್ರಲ್ಲ, ಏಪ್ರಿಲ್ 2ನೇ ವಾರ ಅಂತ ಹೇಳಿದಾರಲ್ವಾ, ನೆಕ್ಸ್ಟ್ ಈಗ ಬರುತ್ತಲ್ಲ ನಾಳೆ ಸೋಮವಾರದಿಂದ ಶನಿವಾರದೊಳಗಡೆ ಯಾವ ಟೈಮಿಗೆ ಬೇಕಿದ್ರು ಕೂಡ ಬಿಡುಗಡೆ ಆಗ್ಬೋದು. ಬಹುಶಃ ನಾಳೆ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಬಿಡುಗಡೆ ಆದರೆ ಇಂಥ ಜಿಲ್ಲೆಗಳಿಗೆ ಅಂತೇನು ಬಿಡುಗಡೆ ಆಗೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಬಿಡುಗಡೆ ಆದ್ರೂ ಕೂಡ ಬೆಳಗ್ಗೆ ಒಂದು 10:30ಗೆ ಅಥವಾ 11:30, 12:30 ಯಾವ ಟೈಮಿಗೆ ಬೇಕಾದರೂ ಕೂಡ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ವೆಯ್ಟ್ ಮಾಡೋಣ.
ಒಟ್ನಲ್ಲಿ ಈ ವಾರ 19ನೇ ಕಂತಿನ ಹಣ ಬರೋದಂತೂ ಫಿಕ್ಸು. ಬಟ್ ನಾಳೆನೇ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ನೋಡೋಣ, ಬಿಡುಗಡೆ ಆದರೆ ಎಲ್ಲರಿಗೂ ಖುಷಿ ಅಂತಲೇ ಹೇಳ್ಬೋದು. ಈ ವಾರ ಏಪ್ರಿಲ್ ಮೊದಲನೇ ವಾರದಲ್ಲಿ 18ನೇ ಕಂತಿನ ಹಣ, ಏಪ್ರಿಲ್ ಎರಡನೇ ವಾರದಲ್ಲಿ 19ನೇ ಕಂತಿನ ಹಣ, 20ನೇ ಕಂತಿನ ಹಣನೂ ಕೂಡ ಲೆಕ್ಕದಲ್ಲಿ ಇದೇ ತಿಂಗಳಲ್ಲಿ ಕೊಡಬೇಕು. ಬಟ್ ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟ್ ಬಂದಿಲ್ಲ. ಬಹುಶಃ ಏನಾದರೂ ನಾಳೆ ಏನಾದರೂ 19ನೇ ಕಂತಿನ ಹಣನ ಬಿಡುಗಡೆ ಮಾಡಿದರೆ 20ನೇ ಕಂತನ್ನು ಕೂಡ ಈ ಮಂತ್ ಎಂಡ್ ಅಷ್ಟರಲ್ಲಿ ಬಿಡುಗಡೆ ಮಾಡೋ ಚಾನ್ಸಸ್ ಇದೆ. ಯಾಕಂದರೆ 20ನೇ ಕಂತಿನ ಹಣ ಬಂದು ಮಾರ್ಚ್ ತಿಂಗಳದಲ್ವಾ, ಸೊ ಹಾಗಾಗಿ ಈ ತಿಂಗಳಲ್ಲೇ ಕೊಟ್ಟರೆ ಇನ್ನೂ ಖುಷಿ ಆಗುತ್ತೆ ನಮ್ಮ ಮಹಿಳೆಯರಿಗೆ. ಬಟ್ ಅದ್ರ ಬಗ್ಗೆ ಏನು ಅಪ್ಡೇಟ್ ಬಂದಿಲ್ಲ. 19ನೇ ಕಂತಿನ ಹಣ ಮಾತ್ರ ನಾಳೆ ಬಿಡುಗಡೆ ಆಗೋ ಚಾನ್ಸಸ್ ಇದೆ, ವೆಯ್ಟ್ ಮಾಡೋಣ. ಹಾಗೆ ಬಿಡುಗಡೆ ಆದರೂ ಕೂಡ ಅಷ್ಟೇ 16, 17ನೇ ಕಂತಿನ ಹಣ ಥರ ಏನು ಲೇಟ್ ಆಗಲ್ಲ 19ನೇ ಕಂತಿನ ಹಣ. ಈಗ 18ನೇ ಕಂತಿನ ಹಣನೂ ಅಷ್ಟು ಲೇಟ್ ಆಗಿಲ್ಲ, ಬಿಡುಗಡೆ ಆಗಿ ಬೇಗ ಬೇಗ ಎಲ್ಲರ ಖಾತೆಗಳಿಗೂ ಕೂಡ ಬಂತು. ಸೊ ಅದೇ ರೀತಿಯಾಗಿ ಇದು ಕೂಡ ಬರೋ ಚಾನ್ಸಸ್ ಇದೆ, ವೆಯ್ಟ್ ಮಾಡೋಣ. ಹಾಗೆ ತುಂಬ ಜನ ನಮಗೆ 14, 15, 16ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಾಕಷ್ಟು ಬಾರಿ ನಾನು ತಿಳಿಸಿದ್ದೀನಿ, ಕಮೆಂಟು ಕೂಡ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಹಣ ಇನ್ನೂ ಕೂಡ ಬಂದಿಲ್ಲ ಅಂತಂದರೆ, ತುಂಬ ಲಾಂಗ್ ಗ್ಯಾಪ್ ಆಯಿತು, ಒಂದು 14ನೇ ಕಂತಿಂದ ಬಂದೇ ಇಲ್ಲ ಅಂದರೆ ನೀವು ಈಗಲೇ ಹೋಗಿ ನಿಮ್ಮ ಹತ್ತಿರದಲ್ಲಿ ಯಾವುದಿರುತ್ತೆ, ಕರ್ನಾಟಕ ಬೆಂಗಳೂರು ಒಂದು ಗ್ರಾಮವನ್ನು, ಬಾಪೂಜಿ ಸೇವಾ ಸೆಂಟರ್ಗಳು ಎಲ್ಲಾದರೂ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಯಾಕೆ ಬರ್ತಿಲ್ಲ, ಏನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ತಿಳಿಸ್ತಾರೆ. ಇನ್ ಕೇಸ್ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿತ್ತು ಅಂದರೆ ನೀವು ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ನೀವು ಎಷ್ಟು ವೆಯ್ಟ್ ಮಾಡ್ಕೊತಾ ಹೋಗ್ತೀರಾ ಬಂದಿಲ್ಲ ಬಂದಿಲ್ಲ ಅಂತ, ನಿಮಗೇನೇ ತೊಂದರೆ. ಯಾಕಂತಂದರೆ ರಿಜೆಕ್ಟ್ ಆಗಿತ್ತಂತಂದರೆ ಯಾವುದೇ ಕಾರಣಕ್ಕೂ ಹಣ ಬರೋದಿಲ್ಲ, ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಬೆಟರ್ ಅಂದರೆ ನೀವು ಈಗಲೇ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ಏನಾಗಿದೆ, ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಥವಾ ರಿಜೆಕ್ಟ್ ಆಗಿಲ್ಲ, ಏನಾದರೂ ತೊಂದರೆ ಆಗಿದೆ ಅಂತಂದರೆ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು 19ನೇ ಕಂತಿನ ಹಣ ಇನ್ನೂ ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ಬಿಡುಗಡೆನೇ ಆಗೋಗಿದೆ, ಈ 13 ಜಿಲ್ಲೆಗೆ ಬಂದಿದೆ, ಈ 20 ಜಿಲ್ಲೆಗೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಅಂದರೆ ಹಣ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಬಂದಿದೆ, ಇಲಾಖೆಯಿಂದ ಟ್ರೆಜರಿಗೂ ಕೂಡ ಕೊಟ್ಟಿದ್ದಾರೆ. ಬಟ್ ಯಾವ ಸಮಯದಲ್ಲಾದರೂ ಕೂಡ ಬಿಡುಗಡೆ ಆಗ್ಬೋದು. ಇನ್ನು ಯಾರಿಗೂ ಸದ್ಯಕ್ಕಂತೂ ಯಾರಿಗೂ ಕೂಡ ಬಂದಿಲ್ಲ. ನಾಳೆಯಿಂದ ಯಾವ ಟೈಮಿಂಗ್ಸಿಗಾದರೂ ಕೂಡ ಏನಾದರೂ ಇನ್ ಕೇಸ್ ನಾಳೆ ನಿಮ್ಗೆ ಏನಾದರೂ 19ನೇ ಕಂತಿನ ಹಣ ಬಂತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ, ನಮಗೂ ಕೂಡ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.